ಬುಧಾನುರಾಧಿ ರಮ್ಯ ರಕ್ಷಿತಾ ಪೂಜಾ ಗಾಂಧಿ.
ಯಪ್ಪ, ಇವರೆಲ್ಲ ಯಾರ್ರಿ?
ಅವರು ನಮ್ಮ ಮಟ್ಟದ ಹೆಣ್ಣು ದೇವತೆಗಳು. ಆಗಾಗ ಸ್ವರ್ಗದಿಂದ ಇಳಿದು ಬಂದು ಮತ್ತು ಸ್ವರ್ಗಕ್ಕ ಹೋಗ್ತಾರ ಅವ್ರು. ಇದು ಐತಲ್ಲ ಇದು,
ಗೊತ್ತೈತ್ರಿ, ಇದು ತೆಂಗಿನಕಾಯಿ ರೀ ಇದು.
ಏಯ್, ಹೆಸರು ಹೊಡಿಬಾರ್ದು, ಬಸರು ಆಗಂಗಿಲ್ಲ.
ಹ್ಞೂ, ತಪ್ಪಾತ್ರಿ ತಪ್ಪಾತ್ರಿ.
ಆ ನಿನ್ನ ಗಂಡನ ತಲಿ ಬೋಳ್ಸ, ಆ ಮಗನ ತಲಿ ಬೋಳ್ಸಿ ಅವನ ನಡು ನೆತ್ಯಾಗ ಎಕ್ಕರ್ಸ. ತಂಗಂತೂ ಗಂಡು ಹುಟ್ಟತ್ತ, ತಿಂಗಂತೂ ಹೆಣ್ಣು ಹುಟ್ಟತ್ತ, ನಡಬಾರ್ಕಿ ಹುಟ್ಟತ್ತ.
ಮತ್ತೆ ಎರಡು ಅಲ್ಲಿ ಕರ್ರಿ.
ಇಲ್ಲ ಐತ್ ನೋಡಿ,
ಇದು ಉಳ್ಳಾಗಡ್ಡಿ.
ಮಕ್ಕಳ ಬೀಜ, ಮಕ್ಕಳ ಬೀಜ. ನೀನು ಅಡಿಗೆ ಮನ್ಯಾಗ ಕುಂದ್ರು, ಆ ಮಗನ ಅಂಗಳದಾಗ ನಿಂದ್ರಸು. ಗುರಿ ನೋಡಿ ಬಾಯಾಗ ಹೋಗಿ ಬಾವ್ಯಾಗ ಕಲ್ಲು ಒಗದಂಗಾಗಿರ್ಬೇಕು ಟುಮುಕ್ ಅಂತೇಳಿ. ಇಲ್ಲೇ ಐತ್ ನೋಡು, ಥಂಡಿಗೆ ಬಾಡೈತಿ ಅದು. ಆ ಮಗನ ಬಗ್ಗಿಸಿ
ಎಲ್ಲಿರಿ?
ಬಾಯಾಗ ತುರುಕು. ಇಲ್ಲೇ ಐತ್ ನೋಡು, ಮೆಣಸಿಕಾಯಿ, ಮೆಣಸಿಕಾಯಿ ತುದಿ ಚಿವುಟಿ.
ಮೆಣಸಿಕಾಯಿ.
ಆ ಮಗನಿಗೆ ಜಾಗ ನೋಡಿ ಮೂಗಿನ್ಯಾಗ ಏರ್ಸು. ಉರಿತೈತಿ, ಬೆಳ್ತಾನ ಎಚ್ಚರಿರ್ತಾನ, ಮಕ್ಕಳು ತಾನ ಹಾಕವು. 70 ವರ್ಷ ತಪಸ್ಸು ಮಾಡಿ ಪಡೆದಂತ ನಮ್ಮ ಗಜಮಗಂಡಿ ಬೇರು ನೋಡವನವನು ಥಂಡಿಗೆ ಅದು ತಟ ತಟ ಅಂತ ನೀರು ಸೊರಕತ್ತೈತಿ. ಇದರ ಪವಾಡ ನಮ್ಮ ಶಿಷ್ಯ ಹೇಳ್ತಾನ.
ಬಾ ಬಾಲಿ, ಇದನ್ನು ತೆಗೆದುಕೊಂಡು ಹೋಗಿ ಏನು ಮಾಡುವೆ ಹೇಳು?
ಏ ಗೊತ್ತಾಯ್ತಿಲ್ರಿ ನನಗೆ. ಇದನ್ನ ತಗೊಂಡೋಗಿ ಏನ್ ಮಾಡ್ಬೇಕು ಗೊತ್ತ್ರಿ?
ಏನು ಮಾಡುವೆ?
ಇದನ್ನ ತಗೊಂಡ್ ಪರ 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 ಹೆರಿಸಿ ಪಚಡಿ ಮಾಡಿಬಿಡ್ಬೇಕ್ರಿ.
ಅವಾವ ನಾನು ಕೊಲ್ತಾರ್ಲಿ,
ಇದು ಸಾಧಾರಣ ಅಲ್ಲ, ನಮ್ಮ ಅಜ್ಜನ ಜೀವನ ಇದ್ರಾಗಾಯ್ತು.
ಓ
ಇದನ್ನು ಚಂದಂಗ ಜಗಲಿ ಮ್ಯಾಲ ದೂರಕ್ಕೆ ದೂರ ಇಟ್ಟು ಕೂಕ್ ಮಾರಸ್ನ ಹಿಂಗ ಚಿಮ್ಮಡಿಸಿ ಊದನ ಕಡ್ಡಿ ಬೆಳಗಬೇಕು.
ಸರಿ ಆತ್ ಹೇಳ್ರಿ. ಹಂಗಿದ್ರೆ ಇದನ್ನ ಮನೆಗೆ ಒಯ್ದು ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡಿ ಎರಡು ಉದ್ಕಡ್ಡಿ ಬೆಳಗಿ ನಟ್ಟ ನಡಬರ್ ಕಚ್ಚಕ್ಕನ ಚುಚ್ಚಿರ್ತೀನಿ ನಾನು.
ಬ್ಯಾಡ ನಡಬರ್ಕ ಚುಚ್ಚ ಬೇಡ, ಶಟ್ ಪೀಕ್ ಆಗತ್, ಶಟ್ ಪೀಕ್.
ಸೆಪ್ಟಿಕ್ ಸೆಪ್ಟಿಕ್
ಓ
ದಂಡೆ ದಂಡೆ.
ಹಂಗ್ರ್ಯಾ? ಅಲ್ಲ, ಮತ್ತ ಪೂಜೆ ಮಾಡ್ಬೇಕಾದ್ರ ಇದು ನಾಟ ನಡಬರ್ಕ ಮುರಿದು ಬಿತ್ತಂದ್ರ ಏನ್ ಮಾಡದ?
108ಕ್ಕೆ ಫೋನ್ ಮಾಡಿ ಬಂದು ಹೊಲಿಗೆ ಹಾಕಿ ಹೋಗ್ತಾವು.
ಸರಿ.
ಏ ಎಲ್ಲದೆ ನೀ ಹಂಗೆಲ್ಲ ಮಾಡಬೇಡ. ಇದು ನಮ್ಮ ಅಜ್ಜಾರ್ದು 20 ಎಕರೆ ಕೊತ್ತಂಬರಿ ತೋಟನಾಗ ನಟ್ಟು ನೋಡು, ಇದು ಒಂದ ಬೆಳ್ದೈತಿ. ಮತ್ತೇನೋ ಭಾಳ ಕೇಳಾಕತ್ತೈತ್, ನಿನಗೆ ಕೊಡಾಕತ್ತಾರ.
ಅದನ್ನು ಬೆಳಿಬೇಕಾರ ನಾವು ಎಷ್ಟು ಬೆವರ ಸುರ್ಸೇವ್ ನಮಗ ಗೊತ್ತವು.
ಸರಿ.
ತಗೋ, ಜೋಪಾನಲ್ಲೇ ಇಟ್ಕೋ ಇದನ್ನ. ಒಂದು ವಿಚಾರ, ನನಗ ಕರ್ರಂದ ಕೂಸಬೇಕೋ ಬೆಳ್ಳಂದ ಕೂಸಬೇಕೋ?
ಏನ್ರಿ? ಯಪ್ಪ, ಬೆಳ್ಳದ ಬೇಕಂದ್ರೆ ಏನ್ ಮಾಡ್ಬೇಕು?
ನಂದು ಹಿಡ್ಕೋ. ಪಾದ ಪಾದ.
ಓ ಪಾದ, ಸರಿ. ಕರ್ರನ ಬೇಕಂದ್ರ
ನಮ್ಮ ಅಜ್ಜಂದ ಹಿಡಿ ಪಾದ.
ಏನ್ರಿ?
ಹಾ,
ಮತ್ತ ಹಸಿರು ಬೇಕಾದ್ರ ಮುಂದ್ ಕುಂತವ್ರದ್ದು ಹಿಡಿಬೇಕೇನ?
ಅದೇನು ಜೆರಾಕ್ಸ್ ಮಷೀನ್ ಮಾಡಿ ಅನ್ನ ಕಲರ್ ಜೆರಾಕ್ಸ್ ಮಷೀನ್ ಅಲ್ಲ. ಇನ್ನೊಂದು ಮುಖ್ಯ ವಿಷಯ, ನೀವು ನಮ್ಮ ಮಠದ ಗಂಡ ದೇವರುಗಳ ದರ್ಶನ ತಗೊಂಡ್ರಿ,
ಏನು?
ಹ್ಞೂನ್ರಿ,
ಹೆಣ್ಣು ದೇವತೆಗಳ ದರ್ಶನ ತಗೊಂಡ್ರೇನು?
ಅವರು ಅದಾರ್ರಿ ಮಠದಾಗ.
ಏ ದರ್ಶನ ಕೊಡ್ಲೆ ಹೆಣ್ಮಕ್ಳದ. ಏ ಸರಿ, ಏ ಸರಿ, ನಿಮ್ಮ ಅವನು ಬಾಯಾಗ ಮನಕೈ ಇಟ್ಟು ತಿರುಗಿ ನಿಂತಿರ್ತೀನಿ. ಸರಿ ಸರಿ, ತಲೆ ಕಟ್ರ ಮತ್ತೆ ಬಾಯಾಗ ಮೊಣಕಾಲಿಟ್ಟ ತಿರುಗಿ ನಿಂದಿರ್ತೀನಿ.
ಅಲ್ಲ, ನಮಸ್ಕಾರ ಮಾಡ
ಇವ್ರ ನಮ್ಮ ಮಠದ ಹೆಣ್ಣು ದೇವರು.
ಹಾ
ಈಕೆ ಅದಾಳಲ್ಲ, ಈಕೆ 3 ದಿವ್ಸ ಮೈಯಾಗ ಬರ್ತಾಳ, ಈಕೆ 3 ದಿವ್ಸ ಮೈಯಾಗ ಬರ್ತಾಳ.
ಹಾ ರೀ. ಓ ಹೌದ್ರಾ? ಮತ್ತೆ ಇನ್ನೊಂದ್ ದಿವ್ಸ ಉಳಿತಲ್ರಿ.
ನನಗೆ ರೆಸ್ಟ್ ಬೇಡನ?
ಓ
7 ದಿವ್ಸ ಅದನ್ನ ಮಾಡ್ಯಾನ ಹೊಯ್ಕೊಂತ ಹೋಗ್ಲೆ
ಹೇ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಇರ್ಲಿ ಹೇಳ್ರಿ ಅಪ್ಪ. ಮತ್ತೆ ನಾವು ಇನ್ನ ಬರೋಣ್ರಿ.
ಹೊಂಟ್ಯಾ ನೋಡ, ಇಲ್ಲೇ ಒಂದು ವಸ್ತಿ ಹೋಗ ಹೋಗಿದ್ದೆಲ್ಲ.
ಹ್ಞೂ ಏನಂತೀರಿ? ಹೊಕ್ಕಿವ್ರಿ. ಮತ್ತೆ ಬರ್ಬೇಕಾದ್ರೆ ನೀವು ಶಿಷ್ಯನ ಜೊತೆ ಕರ್ಕೊಂಬರ್ರಿ ಯಪ್ಪ. ಶಿಷ್ಯ, ಮಂಗಳವಾರ ದಿವ್ಸ ನಮ್ಮ ಮನೆಗ್ ಬರಾಕ್ ಮರಿಬೇಡ್ರಿ.
ವಾ. ಏ ನಾಯ,
ನೀವು ತಪ್ಪದ ಬರ್ರಿ.
ಅಲ್ಲ, ಹಲೋ ಹಲೋ,
ಅಯ್ಯ
ಇಲ್ಲ ಇದು ರೂಮ್ನಲ್ಲಿ ಬೆಳಗ್ಗೆ ಮಾಡ್ಲೆ ಬಾಗಲ್ ಕೊಟ್ಟು ಮಾಡ್ಲೆ? ಇಲ್ಲಿ ಮೂಲ್ಯಾಗ ಸುಮ್ಮ ಕುಂತೀನಿ, ನಿಮ್ಮದೇನು ನಡ್ಸಿರೋ?
ಏ ನಿಂದ ನಿನ್ನತ್ತು ಬಲ್ಲೆ, ನಂದ ಇದಕ್ಕೆ ಚಂದ ಐತಿ.
ಮತ್ತೇನ್ಲೆ ಚಿತ್ತಾಗ ನಾಯಿ ಮಳಿ ಮಾಡ್ದಾಗ ಮಾಡ್ತಿ ಹಂಗ?
ಮತ್ತ ಹಿಂಗ ಮುಟ್ಟಾನ ಹಂಗ ಆಕತ್ತ ಅಕ್ಕನ್.
ಸಮ ನೀ ಬ್ಯಾಡ ಅಂದ್ರ ಹಾಸಿಗೆ ಅಲ್ಲೇ ಹೋಗಿತೀನಿ ನಡಿನ.
ಇರ್ಲಿ ಹಂಗಾದ್ರ ಬರ್ತೀರಾ? ಮರಿಬೇಡ್ರಿ.
ಆಯ್ತು ಬರ್ತೀನಿ.
ಆಶೀರ್ವಾದ ಮಾಡ್ರಿ ಅಪ್ಪ, ಹೂವ ಬರ್ತೀವಿ.
ಓಂ ಹರ ಹರ sita. 6 ತಿಂಗಳು ಆರಾಮಾದ್ ನಡಿ.
ಅಯ್ಯ ನಡಿಯಾ, ನಿನ್ನ ನಡಿ ಗಡನ ಹೋಗೋಣ ಬಾ.
ನೀವ್ ಯಾಕೆ ನಿಂತ?
ಅಪ್ಪಾರ. ನೀವೇನ್ ಕಾಯಿಪಲ್ಯ ಮಾರ್ತೀರೇನ್ರಿ?
ಎಲ್ಲ ಉಳ್ಳಾಗಡ್ಡಿ ತುಂಬ್ತೀವಿ,
ಇಲ್ಲ, ಮಠದಾಗೆಲ್ಲ ಕಾಯಿಪಲ್ಯನೇ ಇಟ್ರಿ, ಪ್ರಸಾದ ಕೊಡವಲ್ರಿ.
ನಿನಗೇನು ಬೇಕಾ ನಡಿ ಈಗ.
ಪಾದ ಕೊಡ್ರಿ, ಪಾದ.
ಇಲ್ಲ ಪಾದ ಬೇಕಾ?
ಆಶೀರ್ವಾದ
ಕಟ್ ಮಾಡಿ ತಗೊಂಡು ಹೋಗ ಮನೆಗೆ.
ಕೊಡ್ರಿ.
ಏ ಹೋಗ್ಲೇ, ಗಂಡಸರ ಮುಟ್ಟದ್ರ ಗುಳ್ಳೆ ಹೇಳ್ತಾವ್ಲೆ ನನಗ.
ಅಪ್ಪನ ಪ್ರಸಾದ
ಏನ ಏನ್ ಮಾಡಕತ್ತಿಲ್ಲ?
ಪ್ರಸಾದ ಪ್ರಸಾದ ಪ್ರಸಾದ.
ಪ್ರಸಾದಕ ಪ್ರಸಾದಕ್ಕಾದ್ರೆ ಇದನ್ನ ಹಾಸಿ, ಊಟಕ್ಕಾದ್ರೆ ಏನು ಕೌದಿ ಹಾಸ್ತಿ ಏನು?
ಇಷ್ಟ ಇಷ್ಟ
ಅಲ್ಲೇ ನಿನ್ ಹೆಂಡತಿ ಕೈಯ ಕೊಟ್ಟನ್ ಹೋಗೋ, ಯಾವ್ದು ಕಾಡಕತ್ತಿ?
ಸ್ವಲ್ಪ ಹಾಕ್ರಿ.
ಯಾವಾಗ ಬಾವ್ಯಾಗ ಬಿದ್ದ ಹೆಣಾಗಣ ಮಗನ.
ಹೋಗಲೇ.
ಸಾಯ್ ಯಾಕ?
ಅವನ ಬಿಡ್ಬೇಕು, ನೀನು ಓದಿಬೇಕು. ನಮ್ಮ ಮಠಕ್ಕೆ ಗಂಡಸರನ್ನ ಕರ್ಕೊಂಬರ್ಬೇಡ ಅಂತ ಹೇಳಿಲ್ಲ.
ಏ ನಾ ರಗಡ್ ಹೇಳಿ ಯಾಕೆ ತಿಳ್ಕೊಳಿಕ ನಾ ಏನ್ ಮಾಡ್ಲಿ ಅಜ್ಜ?
ನಡಿ, ಅವನು ಹುಚ್ಚು ನನ್ನ ಮಗ ಇದ್ದಂಗ ಅದಾನ.
ಹ್ಮ್ ಹಾ ಬಿಡೋದು ಬೇಡ.
ಅವನ ಹೆಂಡತಿ ಬಾ ಅಂದಾಳ, ಬಿಡೋದು ಬೇಡ. ನಾಳೆ ಮಂಗಳವಾರ ಮಂಗಳವಾರ ನಾಳೆ ಬೆಳಿಗ್ಗೆ 8ಕ್ಕೆ ಹಾಸಿಗೆ ಅವ್ರ ಮನ್ಯಾಗ ಬೀಳೋದ.
ನಾಳೆಗೆ ಬೆಳಿಗ್ಗೆ
ನಡಿ, ನಮಗರ ಯಾರದಾರ?
ಯಾರದಾರ?
ಸಾತ್ರ ಹೊಯ್ಕೊಳ್ಳೋರು ಸಹಿತ ಗತಿಲ್ಲ. ನಡಿ. ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ ಇದ್ರೆ ತಿನ್ನೋ ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಮನ್ನಾಗ ಮುಚ್ಚು ತನಕ, ಮನ್ನಾಗ ಮುಚ್ಚು ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ಮೆಚ್ಚಿ, ನೀವು ಗದರಿ ತಮ್ಮ ಕನ್ನ ಮುಚ್ಚಿ ಮನ್ನ ಮುಚ್ಚಿ. ಅಕ್ಕ ತಂಗಿ ಅನ್ನ ತಮ್ಮ ಎಲ್ಲಿ ತನಕ ಇದ್ರೆ ತಿನ್ನೋ ತನಕ, ಅಕ್ಕ ತಂಗಿ ಅನ್ನ ತಮ್ಮ ಎಲ್ಲಿ ತನಕ ಇದ್ರೆ ತಿನ್ನೋ ತನಕ, ಸತ್ತಾಗ ಬರೋರು ತಮ್ಮ, ಸತ್ತಾಗ ಬರೋರು ತಮ್ಮ ಕುನಿ ತನಕ, ಮನ್ನಾಗ ಮುಚ್ಚು ತನಕ, ಮನ್ನಾಗ ಮುಚ್ಚು.